ಓಂ ನಮಃ ಶಿವಾಯ. ಓಂ ಐಂ ಹ್ರೀಂ ಕ್ಲೀಂ ಶ್ರೀಂ ಶಿವಾಯ ಬ್ರಹ್ಮಣೇ ನಮಃ. ಓಂ ಮಹಾಗಣಾಧಿಪತಿಯೇ ನಮಃ. ಓಂ ಗುರುಭ್ಯೋ ನಮಃ. ಹರಿ ಓಂ. Welcome to Hithadarshini channel. ನಾವು ಇಂದು ಜ್ಯೋತಿಷ್ಶಾಸ್ತ್ರದಿಂದ ಮಾನವನ ಕಲ್ಯಾಣ ಎಂಬ ವಿಷಯದ ಬಗ್ಗೆ ವಿಚಾರ ವಿನಿಮಯ ಮಾಡಿಕೊಳ್ಳೋಣ. ಈಗಿನ ದಿನಮಾನಗಳಲ್ಲಿ ಗ್ರಂಥಗಳನ್ನು ಓದಿ ಅಧ್ಯಯನ ಮಾಡಿ ಹಿರಿಯರ ಗುರುಗಳ ಜೀವನ ವಿಧಾನವನ್ನು ಅವರ ಅನುಭವಗಳನ್ನು ತಿಳಿದುಕೊಳ್ಳುವುದು ಬಹುತೇಕ ಕಡಿಮೆಯಾಗಿದೆ ಅಂತಲೇ ಹೇಳಬೇಕು. ಯಾಕಂದರೆ ಎಲ್ಲರ ಕೈಯಲ್ಲಿಯೂ ಮೊಬೈಲ್ ಎಂಬ ದಿವ್ಯದರ್ಶಿನಿ ಓಡಾಡ್ತಾ ಇರೋದರಿಂದ ಎಲ್ಲರಿಗೂ ಸಮಯದ ಅಭಾವವಾಗಿದೆ. ಆದುದರಿಂದ ನಾನು ಅನೇಕ ಗ್ರಂಥಗಳನ್ನು ಓದಿ ಅನೇಕ ಗುರುಗಳನ್ನು ಸಂದರ್ಶಿಸಿ ಹಿತದರ್ಶಿನಿ ಮೀಡಿಯಾದಲ್ಲಿ ಗ್ರಂಥಗಳಲ್ಲಿರುವಂಥ ಸೂಕ್ಷ್ಮ ವಿಚಾರಗಳನ್ನು, ರಹಸ್ಯಗಳನ್ನು ತಿಳಿ ಹೇಳಬೇಕೆಂದು ಪ್ರಾರಂಭಿಸಿರುತ್ತೇನೆ. ಆದ್ದರಿಂದ ತಾವೆಲ್ಲರೂ ನಮ್ಮನ್ನು ಸಬ್ಸ್ಕ್ರೈಬ್ ಮಾಡುವ ಮುಖಾಂತರ ಪ್ರೋತ್ಸಾಹಿಸಿ, ಲೈಕ್ ಮಾಡುವ ಮುಖಾಂತರ ಉತ್ತೇಜಿಸಬೇಕಾಗಿ ಕೋರಿಕೊಳ್ಳುತ್ತೇನೆ. ಈ ಶಾಸ್ತ್ರದ ಉಗಮವನ್ನು ನಾವು ನೋಡುವುದಾದರೆ, ಜ್ಯೋತಿಷ್ಶಾಸ್ತ್ರವು ವೇದಾಂಗವಾಗಿದ್ದು ವೇದದ ಕಣ್ಣು ಎಂದು ನಮ್ಮ ಹಿರಿಯರು ಬಣ್ಣಿಸಿರುತ್ತಾರೆ. ಈ ಶಾಸ್ತ್ರವು ಅನಾದಿ ಕಾಲದಿಂದಲೂ ಇದ್ದು, ಶಿವಪರಮಾತ್ಮನು ಪಾರ್ವತಿ ದೇವಿಗೆ, ಪಾರ್ವತಿ ದೇವಿಯು ಬ್ರಹ್ಮದೇವನಿಗೆ, ಬ್ರಹ್ಮದೇವರು ವಶಿಷ್ಠ ಮಹರ್ಷಿಗಳಿಗೆ ಬೋಧಿಸಿದರೆಂಬ ಒಂದು ಪ್ರತೀತಿಯೂ ಇದೆ. ಅನೇಕ ಪುರಾಣ ಪುರುಷರ ಜಾತಕಗಳನ್ನು, ಅವರ ಜನ್ಮ ನಕ್ಷತ್ರಗಳನ್ನು ಪುರಾಣ ಗ್ರಂಥಗಳಲ್ಲಿ ನಾವು ಮನಗಾಣಬಹುದು. ಉದಾಹರಣೆಗೆ ಶ್ರೀರಾಮಚಂದ್ರನು ಪುನರ್ವಸು ನಕ್ಷತ್ರದಲ್ಲಿ ಜನಿಸಿದ ಎಂದು, ಶ್ರೀಕೃಷ್ಣ ಪರಮಾತ್ಮನು ರೋಹಿಣಿ, ನಕುಲ ಸಹದೇವರು ಹಸ್ತ ನಕ್ಷತ್ರ, ಯಮಧರ್ಮರಾಜ ಮತ್ತು ದುರ್ಯೋಧನು ಭರಣಿ ನಕ್ಷತ್ರದಲ್ಲೂ ಜನಿಸಿದರೆಂಬ ವಿಚಾರವು ನಮಗೆ ಗ್ರಂಥಗಳಲ್ಲಿ ಲಭ್ಯವಿರುವುದರಿಂದ ಗೊತ್ತಾಗುವುದೇನೆಂದರೆ, ಈ ಶಾಸ್ತ್ರವು ತುಂಬ ಹಳೆಯದಾದ ಶಾಸ್ತ್ರ ಎಂದು ಈ ಶಾಸ್ತ್ರವನ್ನು ನಾವು ತಿಳಿಯಬಹುದು. ಈ ಶಾಸ್ತ್ರದ ಪಿತಾಮಹರು ಪರಾಶರ ಮಹರ್ಷಿರು ಎಂದು ತಿಳಿದು ಬಂದಿರುತ್ತದೆ. ಅವರ ಗ್ರಂಥವಾದ ಬೃಹತ್ ಹೋರಾಶಾಸ್ತ್ರವು ಪ್ರಮಾಣ ಗ್ರಂಥವೆಂದು ಕಲಿಯುಗದಲ್ಲಿ ಹೆಸರನ್ನು ಪಡೆದಿರುತ್ತದೆ.
ಜ್ಯೋತಿಷ್ಶಾಸ್ತ್ರವನ್ನು ಹೆಚ್ಚು ಪ್ರವರ್ಧಮಾನಕ್ಕೆ ತಂದಂಥ ಅಷ್ಟಾದಶ ಮಹರ್ಷಿಗಳು ಯಾರೆಂದರೆ ವಶಿಷ್ಠರು, ವ್ಯಾಸರು, ಮರೀಚ, ಮನು, ಅಂಗೀರಸ, ಚಾಯನ, ಯೌವನ, ಬ್ರಹ್ಮ, ಸೂರ್ಯ, ಕಶ್ಯಪ, ಭೃಗು, ಶೌನಕ, ಗರ್ಗ, ಅತ್ರಿ, ಪರಾಶರ, ರೋಮನ, ಪೌಲಶ, ಚಾಯನ ಇತ್ಯಾದಿ ಅಂತೂ ನಮಗೆ ಉಲ್ಲೇಖವಿದೆ. ಇವರಲ್ಲದೆ ಆಧುನಿಕ ಜ್ಯೋತಿಷ್ಶಾಸ್ತ್ರಜ್ಞರಾದಂತಹ ಮಹಾತ್ಮ ಲಘುದಮುನಿ, ಆರ್ಯಭಟ್ಟ, ಬಲ್ಲ, ಬ್ರಹ್ಮಗುಪ್ತ, ವರಾಹಮಿಹಿರ, ಭಾಸ್ಕರಾಚಾರ್ಯಗಳು ತಮ್ಮ ಸಿದ್ಧಾಂತ ಗ್ರಂಥಗಳಲ್ಲಿ ಕರಾರುವಕ್ಕಾಗಿ ಗ್ರಹಣ ಕಾಲವನ್ನು, ಗ್ರಹಗಳ ಚಲನೆಯನ್ನು ಪ್ರಪಂಚಕ್ಕೆ ತೋರಿಸಿಕೊಟ್ಟಿದ್ದಾರೆ. ಇವರಲ್ಲದೆ ಆಧುನಿಕ ಜ್ಯೋತಿಷಿಗಳು, ಮಹಾಪಂಡಿತರು, ಜ್ಞಾನಿಗಳು ಈ ಶಾಸ್ತ್ರವನ್ನು ಕ್ರಮವಾಗಿ ಅಭ್ಯಸಿಸಿ ಸ್ವಲ್ಪ ರಿಸರ್ಚನ್ನು ಮಾಡ್ತಾ ಈ ಶಾಸ್ತ್ರವನ್ನು ಅಭಿವೃದ್ಧಿಗೆ ತಂದಿರುತ್ತಾರೆ. ಮಾನವ ಜನಕ್ಕೆ ಈ ಶಾಸ್ತ್ರದ ಅವಶ್ಯಕತೆಯನ್ನು ಮನಗಂಡ ಮಹಾಜ್ಞಾನಿಗಳು ಈ ಶಾಸ್ತ್ರವನ್ನು ತಮ್ಮ ಅನುಭವದ ಮುಖಾಂತರ ಜನಕ್ಕೆ ಉಪಯೋಗವಾಗಲು ತಿಳಿಸಿಕೊಡುತ್ತಾ ಈ ಗ್ರಂಥವನ್ನು ಮೂರು ಭಾಗಗಳಾಗಿ ವಿಂಗಡಿಸಿದ್ದಾರೆ. ಒಂದು ಸಿದ್ಧಾಂತ, ಎರಡನೆಯದು ಸಂಹಿತ, ಮೂರನೆಯದು ಹೋರಾಶಾಸ್ತ್ರ. ಸಿದ್ಧಾಂತ ಭಾಗದಲ್ಲಿ ನಮಗೆ ಕಂಡುಬರುವಂಥ ವಿಚಾರಗಳೇನೆಂದರೆ ಗ್ರಹ ಗೋಚಾರದ ನಿಯಮಗಳು, ಗ್ರಹಗಳ ಚಲನವಲನದ ಬಗ್ಗೆ ಗಣಿತ ವಿಭಾಗವಾಗಿ ಎಲ್ಲವೂ ನಿರ್ದಿಷ್ಟವಾಗಿ ಲಿಖಿತವಾಗಿರುತ್ತದೆ. ತದನಂತರ ಸಂಹಿತಾ ಭಾಗದಲ್ಲಿ ಪ್ರಕೃತಿಯಲ್ಲಿ ನಡೆಯುವಂಥ ವಿಸ್ಮಯಗಳು, ಗ್ರಹಣಗಳು, ವೈಪರೀತ್ಯಗಳು, ಉತ್ಪಾತಗಳು, ಇಂಥ ವಿಚಾರಗಳೆಲ್ಲವೂ ಈ ಸಂಹಿತಾ ಭಾಗದಲ್ಲಿ ಕಂಡುಬಂದು ಇನ್ನು ಅನೇಕ ಶಾಸ್ತ್ರಗಳು ಈ ಸಂಹಿತಾ ಭಾಗದಲ್ಲಿ ಬರ್ತವೆ. ಅವು ಯಾವಂದರೆ ಸ್ವರಶಾಸ್ತ್ರ, ಸ್ವಪ್ನಶಾಸ್ತ್ರ, ಶಕುನಶಾಸ್ತ್ರ, ಅಂಗಶಾಸ್ತ್ರ, ಹಸ್ತ ಸಾಮುದ್ರಿಕ, ವಾಸ್ತುಶಾಸ್ತ್ರ, ಮಳೆ ಕುರಿತಾದ ವೃಷ್ಟಿಶಾಸ್ತ್ರ, ಉತ್ಪಾತಗಳನ್ನು ಸೂಚಿಸುವಂಥ ಇನ್ನಿತರ ಶಾಸ್ತ್ರಗಳು ಕೂಡ ಈ ವಿಭಾಗದಲ್ಲಿ ನಾವು ಕಾಣಬಹುದು. ಇನ್ನು ಓರಾ ವಿಭಾಗದಲ್ಲಿ ನಾವು ಜಾತಕ ಮತ್ತು ಪ್ರಶ್ನೆಶಾಸ್ತ್ರ ಅಲ್ಲದೆ ಮುಹೂರ್ತ ವಿಭಾಗವನ್ನು ಕೂಡ ಈ ಹೋರಾಶಾಸ್ತ್ರದ ವಿಭಾಗದಲ್ಲಿ ಕಾಣಬಹುದು. ಈ ಶಾಸ್ತ್ರದ ವಿಸ್ತಾರವನ್ನು ನಾನು ಸೂಕ್ಷ್ಮವಾಗಿ ತಿಳಿಸಿರುತ್ತೇನೆ.
ಈಗ ಈ ಶಾಸ್ತ್ರದ ಒಂದು ಉಪಯೋಗಗಳು ಅಥವಾ ಈ ಜ್ಯೋತಿಷ್ಶಾಸ್ತ್ರದ ಆಧುನಿಕ ಜನಜೀವನದ ಮೇಲೆ ಪ್ರಭಾವ ಯಾವ ರೀತಿ ಇರುತ್ತದೆ ಎಂಬ ವಿಚಾರವನ್ನು ನಾವು ತಿಳಿದುಕೊಳ್ಳುತ್ತಾ ಹೋಗೋಣ. ಇಂತಹ ಶಾಸ್ತ್ರದಿಂದ ಇಂದಿನ ಆಧುನಿಕ ಯುಗದಲ್ಲಿ ಆಗುವ ಉಪಯೋಗಗಳ ಬಗ್ಗೆ ತಿಳಿಯಲು ಪ್ರಯತ್ನಿಸುತ್ತೇನೆ. ಜ್ಯೋತಿಷ್ಶಾಸ್ತ್ರವು ಯಥಾರ್ಥವಾಗಿ ಒಂದು ಮಾರ್ಗದರ್ಶನ ಶಾಸ್ತ್ರ ಅಂತ ನಮ್ಮ ಹಿರಿಯರು ಹೇಳಿರುತ್ತಾರೆ. ಆದಿ ಭೌತಿಕ ಮತ್ತು ಆದಿದೈವಿಕ ಸಹಾಯದಿಂದ ಆಧ್ಯಾತ್ಮಿಕವೆಂಬ ಮೂರನೆಯ ತಾಪವನ್ನು ತಪಸ್ಸಿನ ಮುಖಾಂತರ ಪಡೆಯಲು ಇರುವ ಅಡೆತಡೆಗಳನ್ನು ಈ ಜ್ಯೋತಿಷ್ಶಾಸ್ತ್ರ ತಿಳಿಸಿಕೊಳ್ಳುತ್ತದೆ. ಬಚಕ್ರದಲ್ಲಿನ ದ್ವಾದಶ ರಾಶಿಗಳ ಮುಖಾಂತರ ಈ ಪ್ರಪಂಚದ ಅಂಡಪಿಂಡ ಬ್ರಹ್ಮಾಂಡಗಳ ಸೂಚನೆಗಳನ್ನು ನಮಗೆ ತಿಳಿಸ್ಕೊಡ್ತಾ ಹೋಗ್ತದೆ. ಈ ಜಾತಕದಲ್ಲಿ ಬರುವಂಥ ಅಂಶಗಳಾದಂತಹ ಲಗ್ನ, ಈ ಲಗ್ನ ಭಾವದಿಂದ ವ್ಯಕ್ತಿಯ ಗುಣ ನಡತೆಗಳು, ಅದೃಷ್ಟಗಳು, ಅವನ ಒಂದು ವಿಶೇಷವಾದಂಥ ಶಕ್ತಿ, ಆಯುಸ್ಸು ಎಲ್ಲವನ್ನೂ ನಾವು ಈ ಲಗ್ನ ಭಾವದಿಂದ ತಿಳ್ಕೊಳ್ಳಬಹುದು. ಹಾಗೆ ದ್ವಿತೀಯ ಭಾವದಿಂದ ಅಥವಾ ದ್ವಿತೀಯ ರಾಶಿಯಿಂದ ನಾವು ಆ ವ್ಯಕ್ತಿಯ ಕುಟುಂಬದೊಂದಿಗಿನ ಸಂಬಂಧಗಳು, ಅವನು ಪಡೆದಿರುವಂಥ ಒಂದು ಧನ, ವಾಕು, ಗುಣನಡತೆಗಳ ಬಗ್ಗೆಯೂ ಈ ಎರಡನೇ ಭಾವದಲ್ಲಿ ನಾವು ತಿಳ್ಕೊಳ್ಳಬಹುದು. ಇದನ್ನು ಕುಟುಂಬ ಸ್ಥಾನ ಅಂತ ಕೂಡ ಕರಿತೀವಿ. ಮೂರನೆಯ ಭಾವವಾದಂಥ ಪರಾಕ್ರಮ ಸ್ಥಾನದಿಂದ ನಾವು ಆ ವ್ಯಕ್ತಿಗೆ ಇರುವಂತಹ ಒಂದು ಸಂವಹನ ಶೈಲಿ, ಸಂವಹನ ಗುಣ, ಅಣ್ಣ ತಮ್ಮಂದರ ಬಗ್ಗೆ, ಅಕ್ಕ ತಂಗಿಯರ ಬಗ್ಗೆ ಯಾವ ರೀತಿ ಇರ್ತಾನೆ ಅವರ ಸಂಬಂಧ ಅನ್ನೋ ವಿಚಾರ ಕೂಡ ತಿಳಿತದೆ. ಅವನ ಪರಾಕ್ರಮ ಅಂದರೆ ಈ ಪ್ರಪಂಚದ ಜೊತೆ ಆತನ ಸಂಬಂಧ ಯಾವ ರೀತಿ ಇರಬಹುದು ಅನ್ನೋ ವಿಚಾರ ಕೂಡ ಈ ಮೂರನೇ ಭಾವದಿಂದ ತಿಳ್ಕೋಬಹುದು. ನಾಲ್ಕನೇ ಭಾವದಿಂದ ತಾಯಿಯ ಜೊತೆಗಿನ ಒಡನಾಟ, ತಾಯಿಯ ಅನುಬಂಧ, ತಾಯಿಯ ಋಣಾನುಬಂಧ ಮತ್ತು ಈ ಸುಖಗಳ ಬಗ್ಗೆ ಮಾನಸಿಕವಾದಂಥ ಒಂದು ಹೃದಯ ಭಾವವನ್ನು ಕೂಡ ಈ ನಾಲ್ಕನೇ ಭಾವದಿಂದ ನಾವು ತಿಳ್ಕೊಬೋದು. ಹಾಗೆಯೇ ಐದನೇ ಭಾವದಿಂದ ಮನುಷ್ಯನ ಪೂರ್ವಜನ್ಮದ ಪುಣ್ಯವನ್ನು, ಆತನ ವಿದ್ಯಾ ಕೌಶಲ್ಯಗಳನ್ನು, ಅಲ್ಲದೆ ಜ್ಞಾನದ ವಿಚಾರವನ್ನು ಕೂಡ ಐದನೇ ಭಾವದಿಂದ ನಾವು ತಿಳ್ಕೊಬೋದು. ಸಂತಾನ ವಿಚಾರ ಕೂಡ ಯಾವ ರೀತಿ ಸಂತಾನ ಇರ್ತದೆ ಇಲ್ಲ ಇಲ್ಲವಾ ಅನ್ನೋ ವಿಚಾರವನ್ನು ಕೂಡ ಈ ಐದನೇ ಭಾವದಿಂದ ನಾವು ತಿಳಿದುಕೊಳ್ಳಬಹುದು. ಇನ್ನು ಆರನೇ ಭಾವದಿಂದ ನಾವು ಆತನಿಗಿರುವಂಥ ಆ ಒಂದು ರೋಗ ರುಜಿನಗಳು, ಸಾಲಗಳು, ಸಮಸ್ಯೆಗಳ ಬಗ್ಗೆ ಈ ಭಾವವು ಹೆಚ್ಚಾಗಿ ನಮಗೆ ವಿಚಾರವನ್ನು ತಿಳಿಸಿಕೊಡ್ತದೆ.
ಅಲ್ಲದೆ ಏಳನೇ ಭಾವವನ್ನು ನೋಡುವುದಾದರೆ, ಏಳನೇ ಭಾವವು ಲಗ್ನಕ್ಕೆ ವಿರುದ್ಧ ದಿಕ್ಕಿನಲ್ಲಿರುವಂಥ ಭಾವವಾಗಿರುವುದರಿಂದ ಈ ಭಾವದಿಂದ ನಾವು ಆತನಿಗೆ ಪ್ರಪಂಚದ ಜೊತೆ ಯಾವ ರೀತಿ ಸಂಪರ್ಕ ಇರ್ತದೆ ಮತ್ತು ಹೆಂಡತಿ ಯಾವ ಕಡೆಯಿಂದ ಬರ್ತಾರೆ, ಯಾವ ರೂಪದಲ್ಲಿರ್ತಾರೆ, ಅವರ ಗುಣನಡತೆಗಳೇನು ಅನ್ನೋ ಅಂಶವನ್ನು ಕೂಡ ಈ ಜಾತಕದಲ್ಲಿ ಬರುವಂಥ ಏಳನೇ ಭಾವದಿಂದ ನಾವು ತಿಳ್ಕೊಬೋದು. ಎಂಟನೇ ಭಾವದಿಂದ ಆತನ ಆಯುಷ್ ಪ್ರಮಾಣ ಮತ್ತು ಸಮಸ್ಯೆಗಳು ಏನು, ಪೂರ್ವಿಕರಿಂದ ಬರುವಂಥ ಕೆಲವೊಂದು ಸಮಸ್ಯೆಗಳು ಅಥವಾ ಅವನಿಗೆ ಹಠಾತ್ತಾಗಿ ಬರುವಂಥ ಒಂದು ಅವಘಡಗಳ ಬಗ್ಗೆ ಕೂಡ ಈ ಅಷ್ಟಮ ಸ್ಥಾನದಿಂದ ನಾವು ತಿಳ್ಕೊಬೋದು. ಹಾಗೆ ಭಾಗ್ಯಸ್ಥಾನದಿಂದ ಒಂಬತ್ತನೇ ಸ್ಥಾನ ಅಥವಾ ಭಾಗ್ಯಸ್ಥಾನ ಅಂತೀವಿ. ಈ ಭಾವದಿಂದ ಆತನ ಧರ್ಮ ವಿಚಾರ, ತಂದೆಯ ವಿಚಾರ, ಭಾಗ್ಯದ ವಿಚಾರ ಎಲ್ಲವನ್ನು ತಿಳಿದು ಅವನು ಧಾರ್ಮಿಕನಾಗಿರ್ತಾನ ಅಧಾರ್ಮಿಕನಾಗಿರ್ತಾನ ಅನ್ನೋ ವಿಚಾರ ಕೂಡ ಈ ಭಾವದಿಂದ ನಾವು ತಿಳ್ಕೊಳ್ಬೋದು. ಹಾಗೆಯೇ 10ನೇ ಭಾವದಿಂದ ನಾವು ಆತನ ಉದ್ಯೋಗ, ವ್ಯಾಪಾರ ವ್ಯವಹಾರಗಳು, ಆತನ ಅಭಿವೃದ್ಧಿ, ಜೀವನ ಮಟ್ಟ, ಹೆಸರು ಕೀರ್ತಿಗಳನ್ನು ಕೂಡ ನಾವು ಈ 10ನೇ ಭಾವದಿಂದ ಕಂಡುಕೊಳ್ಳಬಹುದು. ಹಾಗೆಯೇ 11ನೇ ಭಾವದಿಂದ ಆತನ ಅಣ್ಣ ತಮ್ಮ ಅಕ್ಕ ಅಕ್ಕನ ಬಗ್ಗೆ ಹೆಚ್ಚಿನ ವಿಚಾರ ತಿಳಿತದೆ. ಅಲ್ಲದೆ ಅವನ ಲಾಭ ಯಾವ ರೀತಿಯಾಗಿ ಅವನು ಈ ಜನ್ಮದಿಂದ ಏನನ್ನು ಪಡ್ಕೊಳ್ತಾನೆ, ಯಾವ ರೀತಿ ಪಡ್ಕೊಳ್ಳಬಹುದು ಅನ್ನೋ ವಿಚಾರ ಕೂಡ ಈ ಲಾಭದಿಂದ ಗೊತ್ತಾಗುತ್ತೆ. ಈಗ ಮತ್ತು ವ್ಯಯಸ್ಥಾನ ಅಂತೀವಿ, ಅದು ನಷ್ಟ ಸ್ಥಾನ. ಹೆಸರೇ ಸೂಚಿಸುವಂತೆ ಈ ಜನ್ಮದಲ್ಲಿ ಏನನ್ನ ನಷ್ಟ ಅನುಭವಿಸ್ತಾನೆ, ಯಾವ ರೀತಿ ಅನುಭವಿಸ್ತಾನೆ ಮತ್ತು ಮೋಕ್ಷ ಕೂಡ ಈ ಭಾವದಲ್ಲಿರೋದ್ರಿಂದ ಮೋಕ್ಷವನ್ನು ಯಾವ ರೂಪದಲ್ಲಿ ವಿಚಾರವಾಗಿ ಮೋಕ್ಷವನ್ನು ಪಡಿತಾನೆ ಅನ್ನೋ ವಿಚಾರ ಕೂಡ ಈ ಬಚಕ್ರದಿಂದ ತಿಳಿಬೋದು. ಇಂತಹ ಒಂದು ಒಳ್ಳೆಯ ಸಲಕರಣವನ್ನು ನಮಗೆ ಮಹರ್ಷಿಗಳು ಈ ಜಾತಕ ಅನ್ನೋ ಅಂಶದ ಮುಖಾಂತರ ನಮಗೆ ತಿಳಿಸಿಕೊಟ್ಟಿರ್ತಾರೆ. ಜ್ಯೋತಿಷ್ಶಾಸ್ತ್ರದ ಪ್ರಭಾವದ ಬಗ್ಗೆ ಇನ್ನೂ ಅನೇಕ ವಿಚಾರಗಳನ್ನು ಹೇಳಬಹುದು. ಅವುಗಳೆಂದರೆ, ಈ ಮೂರು ಲೋಕಗಳಲ್ಲಿನ ವ್ಯವಹಾರಗಳನ್ನು ಕೇವಲ 12 ಭಾವಗಳನ್ನು ತಿಳಿಸುವುದಲ್ಲದೆ ಇದೊಂದು ವೇದಾಂಗದ ಅದ್ಭುತ ಮಾರ್ಗದರ್ಶನ ಶಾಸ್ತ್ರ ಅಂತ ತಿಳಿಸಬಹುದು. ಋಣಾನುಬಂಧ ರೂಪೇಣ ಪಶುಪತ್ನಿ ಸುತಹಾಳೆಯ ಅಂತ ಒಂದು ಯುಕ್ತಿ ಇದೆ. ಈ ಮೇಲಿನ ಯುಕ್ತಿಯಂತೆ ಈ ಜನ್ಮದಲ್ಲಿ ಮಾನವನು ಪಾಲಿಗೆ ಬಂದಿರುವಂಥ ಒಂದು ಸಂಬಂಧಗಳು ಯಾವುವು, ಆ ಸಂಬಂಧಗಳು ಈತನ ಜೊತೆಯಲ್ಲಿ ಯಾವ ರೀತಿ ಸುಖವನ್ನು ಕೊಡ್ತಾವೆ ಇಲ್ಲ ದುಃಖವನ್ನು ಕೊಡ್ತಾವೆ ಅನ್ನೋ ವಿಚಾರಗಳು ಕೂಡ ಈ ಶಾಸ್ತ್ರ ತಿಳಿಸಿಕೊಡುತ್ತದೆ. ಪೂರ್ವಜನ್ಮಕೃತಂ ಪಾಪಂ ರೋಗರೂಪೇಣ ಪೀಡಿತೆ ಔಷಧಂ ಜಪಮಂತ್ರ ಹೋಮೈಚ ದಾನ ಧರ್ಮ ಸುರಾರ್ಜನೈಹ ಎಂಬ ಶ್ಲೋಕದ ಮುಖಾಂತರ ನಮಗೆ ಈ ಜನ್ಮದಲ್ಲಿ ಒಬ್ಬ ವ್ಯಕ್ತಿಯು ಯಾವ ಯಾವ ರೋಗಗಳನ್ನು ಅನುಭವಿಸ್ತಾನೆ, ಆ ರೋಗಗಳಿಂದ ಬಿಡುಗಡೆ ಆಗುವಂಥ ಮಾರ್ಗಗಳನ್ನು ಕೂಡ ನಮ್ಮ ಈ ಜ್ಯೋತಿಷ್ಶಾಸ್ತ್ರವು ತಿಳಿಸಿಕೊಡ್ತಾ ಹೋಗ್ತದೆ.
ಮಾನವನ ಪ್ರತಿಯೊಂದು ಜೀವನದ ಹಂತದಲ್ಲಿಯೂ ಜ್ಯೋತಿಷ್ಶಾಸ್ತ್ರವು ಸಹಾಯ ಮಾಡ್ತಾ ಹೋಗ್ತದೆ. ಯಾವ ರೂಪದಲ್ಲಿ ಅಂದರೆ ಅದು ಸಹಾಯ ಅನ್ನೋಕ್ಕಿಂತ ಮಾರ್ಗದರ್ಶನ ಅಥವಾ ಜ್ಞಾನವನ್ನು ನೀಡ್ತಾ ಹೋಗ್ತದೆ. ಅವನ ಜನ್ಮ ನಕ್ಷತ್ರ, ಜನ್ಮರಾಶಿಯಿಂದ ಹಿಡಿದು ಷೋಡಶೋಪಚಾರ ಕರ್ಮಗಳನ್ನು ಮಾಡಲು ಈ ಶಾಸ್ತ್ರವು ಒಂದು ಮಾರ್ಗದರ್ಶನ ಜ್ಞಾನವನ್ನು ನೀಡ್ತಾ ಹೋಗ್ತದೆ. ಸಮಯದ ಮಹತ್ವದ ಬಗ್ಗೆ ಈ ಶಾಸ್ತ್ರವು ಅನೇಕ ವಿಧದಲ್ಲಿ ತಿಳಿಸ್ಕೊಡ್ತದೆ. ಈ ಜ್ಯೋತಿಷ್ಶಾಸ್ತ್ರವು ವ್ಯಕ್ತಿಯ ಬಲಿಷ್ಠ ಬಲಹೀನತೆಗಳನ್ನು ತಿಳಿಸಿ ಅದರೊಂದಿಗಿನ ಸಮತೋಲನವನ್ನು ಮಾಡಿಕೊಳ್ಳುವ ರಹಸ್ಯಗಳನ್ನು ಕೂಡ ತಿಳಿಸಿಕೊಡ್ತಾ ಹೋಗ್ತದೆ. ಪಂಚಭೂತಗಳನ್ನು ಈ ಜೀವನ ಯಾತ್ರೆಯಲ್ಲಿ ನಾವು ಯಾವ ರೀತಿ ಅಳವಡಿಸಿಕೊಂಡು ಜೀವನವನ್ನು ಉನ್ನತೀಕರಣಗೊಳಿಸಬಹುದು ಎಂಬುದನ್ನು ಕೂಡ ಈ ಶಾಸ್ತ್ರವು ತಿಳಿಸ್ತದೆ. ಬಚಕ್ರದ ಬರುವಂಥ ಷಟ್ಚಕ್ರಗಳ ಬಗ್ಗೆಯೂ ಈ ಶಾಸ್ತ್ರವು, ಷಟ್ಚಕ್ರಗಳ ಮೇಲೆಯೂ ಈ ಶಾಸ್ತ್ರವು ಬೆಳಕು ಚೆಲ್ಲುತ್ತಾ ಬರ್ತದೆ. ಆ ಷಟ್ಚಕ್ರಗಳ ಮುಖಾಂತರ ನಾವು ಯಾವ ರೀತಿ ಉನ್ನತೀಕರಣಗೊಳಿಸ್ಕೋಬಹುದು ನಮ್ಮ ಜೀವನವನ್ನು ಅನ್ನೋ ವಿಚಾರ ಕೂಡ ಇದು ತಿಳಿಸ್ತಾ ಬರ್ತದೆ. ಕರ್ಮ ಸಿದ್ಧಾಂತವನ್ನು, ಅದರಿಂದ ಆಗುವ ದೋಷಗಳನ್ನು, ಆ ದೋಷಗಳಿಂದ ಹೊರಬರುವ ಮಾರ್ಗವನ್ನು ಕೂಡ ಈ ಜ್ಯೋತಿಷ್ಶಾಸ್ತ್ರವು ನಮಗೆ ನೀಡ್ತಾ ಬರ್ತದೆ. ಮಾನವನು ಈ ಭೂಮಿ ಮೇಲೆ ಯಾವ ಉದ್ದೇಶದಿಂದ ಜನ್ಮ ತಾಳಿದ್ದಾನೆ, ಅದನ್ನು ಸಾಧಿಸುವ ವಿಧಾನಗಳನ್ನು ಕೂಡ ತಿಳಿಸಿಕೊಡ್ತದೆ. ಜೀವಮಾನದ ಕಾಲಘಟ್ಟದಲ್ಲಿ ಯಾವ ಯಾವ ಸಂದರ್ಭದಲ್ಲಿ ಯಾವ ತರಹದ ಸುಖ ದುಃಖಗಳನ್ನು ಬರುತ್ತವೆ, ಅವುಗಳಿಂದ ಬಿಡುಗಡೆಯ ಮಾರ್ಗವನ್ನು ಕೂಡ ಈ ಶಾಸ್ತ್ರ ತಿಳಿಸಿಕೊಡ್ತಾ ಹೋಗ್ತದೆ. ಈ ಚರಾಚರ ಸೃಷ್ಟಿಯು ವ್ಯಕ್ತಿಗೆ ಯಾವ ರೀತಿ ಸ್ಪಂದಿಸ್ತದ ಇಲ್ವ ಪ್ರತಿರೋಧ ನೀಡ್ತದ, ಅದನ್ನು ಎದುರಿಸುವಂಥ ಒಂದು ಸ್ಥೈರ್ಯವನ್ನು ಕೂಡ ಈ ಶಾಸ್ತ್ರವು ನಮಗೆ ನೀಡ್ತಾ ಬಂದಿದೆ. ಈ ಜ್ಯೋತಿಷ್ಶಾಸ್ತ್ರವು ಮುಖ್ಯವಾಗಿ ನಮಗೆ ಪಂಚಾಂಗದ ವಿವರವನ್ನು, ಸೂರ್ಯೋದಯ, ಸೂರ್ಯಾಸ್ತ, ಚಂದ್ರೋದಯ, ಚಂದ್ರಾಸ್ತ, ಗ್ರಹಣಗಳು ಮತ್ತು ಗ್ರಹಣಗಳು, ಅಮಾವಾಸ್ಯೆ, ಹುಣ್ಣಿಮೆಗಳ ಬಗ್ಗೆಯೂ ಬೆಳಕನ್ನು ಚೆಲ್ಲಿ ಪ್ರತಿದಿನದಲ್ಲಿ ಬರುವಂಥ ಗ್ರಹಗಳ ಒಂದು ಪ್ರಭಾವದ ಅಂಶಗಳನ್ನು ತಿಳಿಸ್ತಾ ಹೋಗ್ತದೆ. ಪಂಚಾಂಗದಲ್ಲಿ ಬರುವಂಥ ವಾರತಿಥಿ ಯೋಗಗಳ ವಿಚಾರವೂ ಕೂಡ ಈ ಶಾಸ್ತ್ರದಿಂದ ನಮಗೆ ಕಂಡುಕೊಳ್ಳುವಂಥ ಅವಕಾಶ ದೊರೆಯಿತು. ಈ ಶಾಸ್ತ್ರವು ಪ್ರಪಂಚದಲ್ಲಿ ನಡೆಯುವಂಥ ಪ್ರತಿಯೊಂದು ಉತ್ಸವ, ಜಾತ್ರೆಗಳ ಬಗ್ಗೆ, ಹಬ್ಬ ಹರಿದಿನಗಳ ಬಗ್ಗೆ ಒಂದು ಮಾಹಿತಿಯನ್ನು ನೀಡುವ ಮಾಹಿತಿ ಕೇಂದ್ರವಾಗಿಯೂ ಕೂಡ ನಮಗೆ ಉಪಯೋಗ ಆಗ್ತದೆ.
ಆಧುನಿಕ ಯುಗದಲ್ಲಿ ಮಾನವನು ಎದುರಿಸುವಂಥ ಸಮಸ್ಯೆಗಳಾದಂಥ ಉದ್ಯೋಗ, ವ್ಯಾಪಾರ, ವ್ಯವಹಾರ ಮತ್ತು ರಾಜಕೀಯದ ಬಗ್ಗೆ, ಆಧ್ಯಾತ್ಮಿಕದ ಬಗ್ಗೆ ಕೂಡ ನಮಗೆ ಸಹಕಾರವನ್ನು ನೀಡಿ ಮಾರ್ಗದರ್ಶನವನ್ನು ಈ ಶಾಸ್ತ್ರ ನಮಗೆ ನೀಡುತ್ತಾ ಬಂದಿದೆ ಅಂತ ಹೇಳಿದರೆ ತಪ್ಪಾಗಲ್ಲ. ಈ ಜ್ಯೋತಿಷ್ಶಾಸ್ತ್ರದ ವಿಸ್ತಾರ ಉಗಮದ ಬಗ್ಗೆ ನಾವು ಹೇಳುತ್ತೀವಿ ಅಂದರೆ ಅದೊಂದು ದುಸ್ಸಾಹಸವೇ ಆಗುತ್ತದೆ. ಇದು ವಿಸ್ತಾರವಾದಂಥ ವ್ಯಾಪ್ತಿಯನ್ನು, ಅದ್ಭುತವಾದ ಮಹತ್ವವನ್ನು ಪಡೆದಂಥ ಶಾಸ್ತ್ರವಾಗಿರುತ್ತದೆ. ನಾನು ಒಂದು ಚಿಕ್ಕ ಪ್ರಯತ್ನವನ್ನು ಮಾತ್ರ ಮಾಡಿರುತ್ತೇನೆ, ತಾವೆಲ್ಲರೂ ಅನ್ಯಥಾ ಭಾವಿಸಬಾರದು. ಇಂತಹ ಅದ್ಭುತವಾದಂಥ ಶಾಸ್ತ್ರವನ್ನು ಪಡೆದಿರೋಂಥ ನಾವು ತುಂಬ ಪುಣ್ಯಾತ್ಮರು. ಆದ್ದರಿಂದ ತಾವೆಲ್ಲರೂ ಒಳ್ಳೆಯ ಜ್ಞಾನ ಪಡೆದಿರುವಂಥ ಒಬ್ಬ ಗುರುಗಳನ್ನು ಆಯ್ಕೆ ಮಾಡಿ ಅವರ ಮುಖಾಂತರ ಈ ಶಾಸ್ತ್ರದ ಮಾರ್ಗದರ್ಶನವನ್ನು ಪಡೆದು ಆಧುನಿಕ ಜೀವನವನ್ನು ಸುಗಮಗೊಳಿಸಿಕೊಳ್ಳಬೇಕಾಗಿ ನಾನು ವಿನಂತಿಸುತ್ತೇನೆ. ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇನೆ. ಎಲ್ಲ ಧನ್ಯವಾದಗಳು.